ಇಂಡಸ್ಟ್ರಿಲೂ ನಂಗೆ ತುಂಬಾ ಕಮ್ಮಿ ಫ್ರೆಂಡ್ಸ್. ಅಂದ್ರೆ ನಾನು ಯಾವ್ದು ನೀವು ನೋಡ್ದಂಗೆ ನಾನು ಎಲ್ಲೂ ಶೋಸ್ ಹೋಗಲ್ಲ, ನಾನು ತುಂಬಾ ಕಮ್ಮಿ, ನಾನು ಯಾವ ಇಂಟರ್ವ್ಯೂಸ್ಗೆ ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್. ಹಾ. ಹ್ಮ್.
3 ಮಂತ್ಸ್ ಈಗ ನಾವ್ ಯಾವ್ದೋ ಒಂದು ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಲೈಫ್ನ ಹೆಂಗ್ ಬದುಕ್ಬಿಟ್ಟು ಬರ್ತೀವೋ ಅದೇ ತರ ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಲೈಫ್ನ ಬದುಕ್ಬಿಟ್ಟು ಬಂದೆ. ಒಂದ್ ಬಿಗ್ ಬಾಸ್ ಅನ್ನೋದು ಸ್ಕ್ರಿಪ್ಟೆಡ್ ಅಂದ್ರೆ ಯಾರುವೆ ತುಂಬಾ ಹೊತ್ತು ಆಕ್ಟ್ ಮಾಡಕ್ ಆಗಲ್ಲ.
ಹಾ.
ನಾನ್ ಜಾಸ್ತಿ ಕಾಣಿಸ್ಕೊಳ್ದಿರೋದೇ ಈ ಸ್ಕ್ರಿಪ್ಟು, ಓಕೆ ಬೇರೆದನ್ನ ಅವ್ರು ಬೇಕಾದಂಗೆ ನಡ್ಸ್ಕೊಂಡ್ರು, ಇವ್ರನ್ನ ಹೈಲೈಟ್ ಮಾಡಿದ್ರು, ಇದೆಲ್ಲ ಅನ್ಸೆ ಅನ್ಸುತ್ತೆ. ನನ್ಗೆ ಆಚೆ ಬಂದಾಗ ಇವಾಗ ಕೆಲವೊಂದು ಅಂದ್ರೆ ನಾನ್ ತಗೊಳ್ಳೋದು ಒಂದ್ ಸ್ವಲ್ಪ ನೆಗೆಟಿವ್ ಆಗು ನಂಗೆ ಬಂತು, ಬಟ್ ನಾನು ತುಂಬಾ ಪಾಸಿಟಿವ್ ನ ತಗೊಂಡೆ ಹೇಗ್ ನಡೆಯುತ್ತೆ ಅನ್ನೋದು. ಸೊ ಆಬ್ವಿಯಸ್ಲಿ ನಾವು ಸ್ಕ್ರಿಪ್ಟ್ ಅಂತ ಅದನ್ನ ಹೇಳೋದಕ್ಕಾಗಲ್ಲ. ಕ್ಯಾಮ್ರಾ ಹಿಂದೆ ಯಾರು ಇರ್ತಾರೆ, ಅಲ್ಲೆಲ್ಲ ಕ್ಯಾಮ್ರಾ ಇರುತ್ತೆ ಅಂತ ನಮಗ್ ಗೊತ್ತು, ಬಟ್ ಅದ್ರ ಹಿಂದೆ ಯಾರು ಇರ್ತಾರೆ ಅಂತ ನೋಡೋದಕ್ಕೂ ಆಗಲ್ಲ ಅಂದಾಗ ನೀವ್ ಹೆಂಗ್ ಸ್ಕ್ರಿಪ್ಟ್ ಅಂತ ಹೇಳ್ತೀರಾ?
ರಿಯಾಲಿಟಿ ಶೋಸ್ಗಳಿಗೆ ಬಂದ್ರೆ ನೀವು ಬಿಗ್ ಬಾಸ್ ಸೀಸನ್ 9ಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರಿ. ತುಂಬಾ ಟಫ್ ಫೈಟ್ ಕೂಡ ಕೊಟ್ಟಿದ್ರಿ. ಆ ಬಿಗ್ ಬಾಸ್ ಜರ್ನಿ ಬಗ್ಗೆ ಹೇಳೋದಾದ್ರೆ, ಯಾಕಂದ್ರೆ ಈಗ ರೀಸೆಂಟ್ ಆಗಿ ಬಿಗ್ ಬಾಸ್ ಮುಗೀತು, ಬಿಗ್ ಬಾಸ್ ಜರ್ನಿ ಬಗ್ಗೆ ಹೇಳೋದಾದ್ರೆ.
ಹೌದು, ಬಿಗ್ ಬಾಸ್ ಜರ್ನಿ ನಾನು ಎಲ್ಲಾ ಕಡೆ ಹೇಳ್ತೀನಿ ಅಂದ್ರೆ ಒಂದ್ ಎಕ್ಸ್ಪೀರಿಯನ್ಸ್ ಅಷ್ಟೇ. ನಾನು ಹೋಗಿದ್ದು ಅಷ್ಟೇ. ನಾನು ಡೇ 1 ಇಂದ ಈವನ್ ನಾನು ಪರಮ್ ಸರ್ನ ಮೀಟ್ ಮಾಡಿದಾಗ ಆಗಿರ್ಬೋದು, ನಾನು ಯಾವತ್ತೂ ಹೇಳಿಲ್ಲ ಸರ್ ನಾನು ಗೆದ್ಕೊಂಡ್ ಬರ್ತೀನಿ ಇಲ್ಲ ಲಾಸ್ಟ್ ತನಕ ಇರ್ತೀನಿ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಹ್ಮ್
ನಾನು ಟ್ರೈ ಮಾಡ್ತೀನಿ ಅಷ್ಟೇ. ನನ್ಗೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಿತ್ತು. ಓಕೆ, ನನ್ನ ಫ್ಯಾಮಿಲಿನ ಬಿಟ್ಟು, ನನ್ನ ಮನೆಯೆಲ್ಲ ಬಿಟ್ಟು, ನಾನು ತುಂಬಾ ಇಂಟ್ರೋವರ್ಟ್ ಆಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್
ಇಂಡಸ್ಟ್ರಿಲೂ ನಂಗೆ ತುಂಬಾ ಕಮ್ಮಿ ಫ್ರೆಂಡ್ಸ್. ಅಂದ್ರೆ ನಾನು ಯಾವ್ದು ನೀವು ನೋಡ್ದಂಗೆ ನಾನು ಎಲ್ಲೂ ಶೋಸ್ ಹೋಗಲ್ಲ, ನಾನು ತುಂಬಾ ಕಮ್ಮಿ, ನಾನು ಯಾವ ಇಂಟರ್ವ್ಯೂಸ್ಗೆ ಹೋಗಲ್ಲ, ನಾನು ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್. ಹಾ. ಹ್ಮ್. ಫೋನೇ ರಿಸೀವ್ ಮಾಡಲ್ಲ, ಫೋನೇ ರಿಸೀವ್ ಮಾಡಲ್ಲ, ಬಟ್ ಫೋನ್ ಮಾತ್ರ ಪಕ್ಕದಲ್ಲಿರುತ್ತೆ.
ಇಲ್ಲ ರಿಸೀವ್ ಮಾಡಬಾರ್ದು ಅಂತಲ್ಲ.
ಹ್ಮ್
ಸೊ ನಾನು ತುಂಬಾ ಇಂಟ್ರೋವರ್ಟ್, ನಂದೇ ಆದ ಒಂದು ಪುಟ್ಟ ಪ್ರಪಂಚ ಇದೆ, ಅದ್ರಲ್ಲೇ ಯಾವಾಗ್ಲೂ ಇರೋದಕ್ಕೆ ನಾನು ನೋಡ್ತೀನಿ.
ಹ್ಮ್. ಹಾ.
ಸೊ ಹಾಗಿದ್ದಾಗ ನನ್ಗೆ ಅದೊಂದು ಯೋಚನೆ ಇತ್ತು, ನಾನ್ ಬಿಗ್ ಬಾಸ್ಗೆ ಹೋದ್ರೆ ಎಲ್ರಿಗೂ ಕಾನ್ಫಿಡೆನ್ಸ್ ಇತ್ತು, ನಾನು ಹೋದ್ರೆ ಸರ್ವೈವ್ ಆಗ್ತೀನಿ, ನಾನು ಸ್ವಲ್ಪ ದಿನ ಇರ್ತೀನಿ ಅನ್ನೋದು ನನ್ ಸುತ್ತಮುತ್ತ ಇರೋರ್ಗಿತ್ತು.
ಓಕೆ.
ಬಟ್ ನನಗೆ ಆಗತ್ತಾ, ಎಕ್ಸ್ಪೆಷಲಿ ಬೇರೆಯವ್ರ ಜೊತೆ ನಾನು ಇರಕ್ಕಾಗತ್ತಾ, ಬದುಕಕ್ಕಾಗತ್ತಾ ಮನೇಲಿ ಅನ್ನೋದು. ಬಟ್ ಹೋದ್ಮೇಲೆ ಬಿಗಿನಿಂಗ್ ಅಲ್ಲಿ ತುಂಬಾ ಕಷ್ಟ ಆಯ್ತು. ಎಂಡಿಂಗ್ ತನಕನೂ ಫ್ಯಾಮಿಲಿನ ಮಿಸ್ ಮಾಡ್ಕೋತಿದ್ದೆ.
ಓಕೆ. ಹ್ಮ್ ಹ್ಮ್.
ಬಟ್ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಯಾರಿಗೂ ಸಿಗಲ್ಲ ಅಲ್ಲಿ ಹೋದವ್ರಿಗೆ ಬಿಟ್ರೆ. ಈಗ ನೀವು ನೋಡಿ, ನೀವು ನಾರ್ಮಲ್ ಲೈಫಲ್ಲಿ ಒಂದಿನನೇ ಮೊಬೈಲ್ ಬಿಟ್ಟಿರಲ್ಲ ನಾವು, ಒಂದಿನ ನಾವು ಫ್ರೆಂಡ್ಸ್ನ ಬಿಟ್ಟಿರಲ್ಲ.
ಹಾ. ಹೌದು.
ಅಂಡ್ ಆಚೆ ಪ್ರಪಂಚಕ್ಕೆ ಒಂದ್ ಲಿಂಕು ಇಲ್ದೆ ಏನೂ ಇಲ್ದೆ ಒಂದ್ 3 ಮಂತ್ಸ್ ನಾವು ಆ ಮನೆ ಒಳಗಡೆ ಇರೋದು ಅಂತಂದ್ರೆ ತುಂಬಾನೇ ಕಷ್ಟ.
ಹ್ಮ್.
ಅಂಡ್ ಬೇರೆಯವ್ರಿಗೆ ಗೊತ್ತಿಲ್ಲ, ಕೆಲವರು ಆಟ ಆಡ್ಬೇಕು ಅಂತ ಬರ್ತಾರ ಮನೆಗೆ.
ಓಕೆ.
ಅಂದ್ರೆ ಓಕೆ ನಾನು ಗೆಲ್ಬೇಕು ಅಂದ್ರೆ ಅಂದ್ರೆ ಒಂದೊಂದ್ ಮಿನಿಟ್ ಅಲ್ಲಿ ಅವ್ರ ತಲೆಯಲ್ಲಿ ನೋಡ್ತಿರುತ್ತೆ, ಓ ನಾನು ಏನ್ ಕಾಂಟೆಂಟ್ ಕೊಡ್ಲಿ, ನಾನು ಈ ಕ್ಯಾಮ್ರಾಗ ಹೆಂಗ್ ಕಾಣಿಸ್ಕೊಂತೀನಿ ಅಂತ.
ಓಕೆ. ಹ್ಮ್
ಇನ್ನೊಂದು ಕ್ಯಾಟಗರಿ ಬರುತ್ತೆ, ಫಾರ್ ಎಕ್ಸಾಂಪಲ್ ನಮ್ ಕ್ಯಾಟಗರಿ, ನಂತರ ಇದ್ದವ್ರ ಕ್ಯಾಟಗರಿ ಏನಂತಂದ್ರೆ, ನಮ್ಗೆ ಓಕೆ ನಾನು ಬಂದಿದ್ದೀನಿ, ನಾನು ಮನೇಲಿ ಹೆಂಗಿರ್ತೀನೋ ಇಲ್ಲ ಹಂಗೆ ಇರ್ತೀನಿ, ಟಾಸ್ಕ್ ಕೊಟ್ರೆ ನಾನು ಆಡ್ತೀನಿ.
ಹ್ಮ್. ಓಕೆ.
ಸೊ ಕ್ಯಾಮ್ರಾ ನೋಡ್ತಿದ್ದೆ, ಇದಕ್ಕೋಸ್ಕರ ಏನೋ ಕಂಟೆಂಟ್ ಕೊಡ್ಬೇಕು, ನಾ ಮಾಡ್ಲಿಲ್ಲ.
ಹ್ಮ್.
ಅಲ್ಲಿ ನಾನು ಏನಂದ್ರೆ ಬದುಕ್ಬಿಟ್ಟು ಬಂದೆ ಒಂದ್ 3 ಮಂತ್ಸ್. ಈಗ ನಾವ್ ಯಾವ್ದೋ ಒಂದ್ ಕಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಲೈಫ್ನ ಹೆಂಗ್ ಬದುಕ್ಬಿಟ್ಟು ಬರ್ತೀವೋ ಅದೇ ತರ ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಲೈಫ್ನ ಬದುಕ್ಬಿಟ್ಟು ಬಂದೆ. ಸೊ ನನ್ಗೊಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದ್ರೆ ಕೆಲವೊಂದು ಕಲಿಯೋದಕ್ಕೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಊಟದ ವ್ಯಾಲ್ಯೂ ಆಗಿರ್ಬೋದು, ನಮ್ಗೆ ಆಚೆ ಅದೆಲ್ಲ ಇರೋದೇ ಇಲ್ಲ.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿಂದ ಏನೇ ಅಂದ್ರೂ ಒಂದ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರು ಬೇಕಾಗಿದ್ದೆಲ್ಲ ತಿಂದಿರ್ತೀವಿ.
ಊಟ ಅಂತೂ ಸಿಕ್ಕೇ ಸಿಗುತ್ತೆ, ತಲೆನೋವು ಇರಲ್ಲ. ಹೌದು.
ಸೊ ಅಲ್ಲಿ ಊಟಕ್ಕೆ ಪರದಾಡ್ತೀವಿ, ಯಾರ ಹತ್ರನೂ ಊಟಕ್ಕೆ ಜಗಳ ಆಡ್ತೀವಿ.
ಓಕೆ.
ನಾವ್ ಲೈಫಲ್ಲಿ ಮಾಡೇ ಇರಲ್ಲ.
ಹಾ.
ಈಗ ನಮ್ಗೆ ಯಾವ್ದೋ ಒಂದ್ ಹಣ್ಣಿಟ್ಟಿರ್ತೀವಿ, ಅವ್ರು ಹೆಂಗ್ ತಿನ್ಬಿಟ್ರಿ ಲೈಫಲ್ಲಿ, ಅಯ್ಯೋ ತಿನ್ಕೋ ನಾನು ಇನ್ನೊಂದ್ ತಗೋತೀನಿ ಅಂತ. ಸೊ ಅದೆಲ್ಲ ರನ್ ಆಗ್ತಿರತ್ತೆ ತಲೆಯಲ್ಲಿ. ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಹ್ಮ್
ನಾರ್ಮಲ್ ಆಗಿ ಯಾರಿಗೂ ಸಿಗಲ್ಲ, ಬಟ್ ಅಲ್ಲಿ ಹೋದವ್ರಿಗೆ ಸಿಗುತ್ತೆ. ಹೋದವರು ಅದನ್ನ ಓಕೆ ಗೇಮ್ ಅಂತ ನೋಡ್ದೆ ಎಕ್ಸ್ಪೀರಿಯನ್ಸ್ ಮಾಡಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಬಟ್ ಅದೇ ಕೆಲವೊಬ್ರು ಹೇಳ್ತಾರೆ, ಅಂದ್ರೆ ಅಲ್ಲಿಂದ ಹೊರಗ್ ಬಂದವರೇ ಕೆಲವೊಬ್ರು ಹೇಳ್ತಾರೆ, ಇಲ್ಲ ಅದು ಸ್ಕ್ರಿಪ್ಟೆಡ್ ಅಂತೆಲ್ಲ ಕೆಲವೊಂದು ಕ್ವೆಶನ್ ಮಾರ್ಕ್ ಹಾಕಿ ಬಿಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಕಮೆಂಟ್?
ಸಿ, ನನ್ಗೆ ತುಂಬಾ ಜನ ಕೇಳ್ತಾರೆ, ಅಂದ್ರೆ ನಿಮ್ಗೆ ಫಸ್ಟೇ ಹೇಳಿರ್ತಾರ ಹಿಂಗ್ ಜಗಳ ಮಾಡ್ಬೇಕು ಅಂತ.
ಹಾ.
ಸಿ, ಹಂಗ್ ಹೇಳ್ದಾಗ ನಿಮ್ಗೆ ಜನಕ್ ನೀಟಾಗಿ ಗೊತ್ತಾಗ್ಬಿಡತ್ತೆ.
ಹ್ಮ್ ಹ್ಮ್
ಓಕೆ, ಸ್ಕ್ರಿಪ್ಟೆಡ್ ಅಂದ್ರೆ ನಾವು ಇವಾಗ ಒಂದು ಸೀರಿಯಲ್ ಹೆಂಗ್ ನಡೆಯುತ್ತೆ, ಮೂವಿ ಹೆಂಗ್ ನಡೆಯುತ್ತೆ ಅಂತ ಜನಕ್ಕೆ ಗೊತ್ತಿರೋರಿಗೆ ಒಂದ್ ಬಿಗ್ ಬಾಸ್ ಅನ್ನೋದು ಸ್ಕ್ರಿಪ್ಟೆಡ್ ಅಂದ್ರೆ ಯಾರುವೇ ತುಂಬಾ ಹೊತ್ತು ಆಕ್ಟ್ ಮಾಡಕ್ ಆಗಲ್ಲ.
ಹಾ.
ಯಾಕೆ ಜನಕ್ಕೆ ಸ್ಕ್ರಿಪ್ಟೆಡ್ ಅಂತ ಅನ್ಸುತ್ತೆ ಅಂದ್ರೆ, ಮೇ ಬಿ ಯಾರು ನಡೆಸ್ತಿರ್ತಾರೆ ಅವರು, ಈಗ ಫಾರ್ ಎಕ್ಸಾಂಪಲ್ ನನ್ಗೆ ನಿಮ್ಗೆ ಆಗ್ ಬರಲ್ಲ, ಅವ್ರು ಯಾವ ತರ ಸ್ಕ್ರಿಪ್ಟ್ ಅಂತ ಹೇಳಕ್ಕಾಗಲ್ಲ, ಅವ್ರ ಕೈಯಲ್ಲಿ ಇರುತ್ತೆ ಅದನ್ನ.
ಓಕೆ.
ಮೇ ಬಿ ನನ್ಗೆ ನಿಮ್ಗೆ ಬೇಕಂತಾನೆ ಒಂದ್ ಟಾಸ್ಕ್ ಕೊಡ್ಬೋದು,
ಓಕೆ.
ಜಗಳ ಆಡೋ ಅಂದ್ರೆ ಆ ಕ್ರಿಯೇಟ್ ಮಾಡ್ಬೋದು ಅವ್ರ ಸಿಚುಯೇಷನ್. ಸ್ಕ್ರಿಪ್ಟ್ ಕೊಡಕ್ ಆಗಲ್ಲ ನಮ್ಗೆ ಅಲ್ಲಿ ಯಾರು. ಆ ಮನೆಗ್ ಹೋದ್ಮೇಲೆ ನಾವು ಆಬ್ವಿಯಸ್ಲಿ ಆಚೆ ಪ್ರಪಂಚ ಇರಲ್ಲ. ಸೊ ಆಚೆ ಪ್ರಪಂಚದ ಕನೆಕ್ಷನ್ ಇರಲ್ಲ. ತುಂಬಾ ಜನಕ್ಕೆ ಯಾಕೆ ಸ್ಕ್ರಿಪ್ಟ್ ಅಂತ ಅನ್ಸುತ್ತೆ, ಈ ಅಂದ್ರೆ ಬಿಗ್ ಬಾಸ್ ಇಂದ ಬಂದವರೇ ಹೇಳಿರೋದನ್ನ ಕೇಳಿದೀನಿ.
ಹಾ.
ಈಗ ನಾವು ಮನುಷ್ಯರಂದ್ಮೇಲೆ ನಾವು ಹಂಗೆ, ನಮ್ಮ ಪರವಾಗಿ ನಾವು ಆಗಿಲ್ಲ ಅಂದಾಗ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ. ಈಗ ನಮ್ಗೆ ಅಲ್ಲಿಂದ ಎಲ್ಲ ಪಾಸಿಟಿವ್ ಆಯ್ತು ಅಂತ ಅನ್ಕೊಳ್ಳಿ, ನಾವು ಅನ್ಕೊಂತೀವಿ ಓಕೆ ಏನು ನಾವು ಹೋದ್ವಿ ಆಟ ಆಡ್ಕೊಂಡ್ ಬಂದ್ವಿ.
ಹ್ಮ್.
ಕೆಲವ್ರಿಗೆ ಹೆಂಗ್ ಅನ್ಸುತ್ತೆ ಅಂತಂದ್ರೆ ಅಲ್ಲಿ ಅವ್ರಿಗೆ ಇಂಪಾರ್ಟೆನ್ಸ್ ಸಿಗ್ಲಿಲ್ಲ, ಇಲ್ಲಾಂದ್ರೆ ಅವ್ರ ಕ್ಲಿಪ್ಪಿಂಗ್ಸ್ನ ಅವ್ರು ಜಾಸ್ತಿ ಹಾಕಿಲ್ದೇ ಇರ್ಬೋದು.
ಹಾ.
ಅಂಡ್ ಒಂದು ನಾವು ಪ್ರಾಕ್ಟಿಕಲ್ ಆಗಿ ಏನ್ ಅರ್ಥ ಮಾಡ್ಕೋಬೇಕು ಅನ್ನೋದಾದ್ರೆ, ಯಾವುದೇ ಒಂದು ಶೋ ಆಗಿರ್ಬೋದು, ಅವರು ಅವ್ರ TRPಗೋಸ್ಕರನೇ ನಡ್ಸೋದು. ಯಾರು ಇವಾಗ ಅಮೂಲ್ಯ ಫೇಮ್ ಆಗ್ಲಿ ಅಂತ ಬಿಗ್ ಬಾಸ್ ನಡ್ಸಲ್ಲ.
ಹಾ. ಹೌದು.
ಸೊ ನಾವು ಹೋಗೋದು ದುಡ್ಡುಗೋಸ್ಕರ, ನಾವು ಹೋಗ್ತೀವಿ ಬರ್ತೀವಿ. ಸೊ ಆಚೆ ಬಂದಾಗ ನಾನು ಕಂಪ್ಲೇಂಟ್ ಮಾಡಬಾರ್ದು ನನ್ನ ಕ್ಲಿಪ್ಪಿಂಗ್ ಯಾಕೆ ಹಾಕಿಲ್ಲ ಅಂತ. ಈಗ ಅವ್ರಿಗೆ ಅನ್ಸುತ್ತೆ ಓಕೆ ನಾನ್ ಜಾಸ್ತಿ ಕಾಣಿಸ್ಕೊಳ್ದಿರೋದೇ ಈ ಸ್ಕ್ರಿಪ್ಟು, ಓಕೆ ಬೇರೆದನ್ನ ಅವ್ರು ಬೇಕಾದಂಗೆ ನಡ್ಸ್ಕೊಂಡ್ರು, ಇವ್ರನ್ನ ಹೈಲೈಟ್ ಮಾಡಿದ್ರು, ಇದೆಲ್ಲ ಅನ್ಸೆ ಅನ್ಸುತ್ತೆ.
ಹೌದು. ಹ್ಮ್ ಹ್ಮ್.
ಬಟ್ ನಾವ್ ಇಷ್ಟು ವರ್ಷ, ನಾವು ಒಂದಿಷ್ಟು ವರ್ಷ ಇಂಡಸ್ಟ್ರಿಲಿ ಇರ್ತೀವಿ, ನಾವ್ ಅದ್ರ ಬಗ್ಗೆ ತಿಳ್ಕೊಂಡಿದೀವಿ ಅಂದಾಗ ನಮ್ಗೆ ಗೊತ್ತಾಗ್ಬೇಕು. ಅಲ್ಲಿ ಈಗ ನಾನೊಂದು ಚಾನಲ್ ಅಲ್ಲಿ ಇದ್ದಾಗ ನನಗೂ ಏನ್ ಕಂಟೆಂಟ್ ಸಿಗುತ್ತೆ ನಾನು ಅದಾಗ್ತೀನಿ. ನನ್ನ ಪ್ರಕಾರ ನಾನು ಬೆಸ್ಟ್ ಕಂಟೆಂಟ್, ಬಟ್ ಅದಕ್ಕಿಂತ ಅವ್ರಿಗೆ ಬೇರೆನೇ ಬೆಸ್ಟ್ ಕಂಟೆಂಟ್ ಸಿಕ್ಕಿರುತ್ತೆ.
ಹೌದು. ಯಾಕಂದ್ರೆ ಸಿಗೋ 1 ಅವರ್ ಅಲ್ಲಿ ಜನಗಳು ಏನ್ ನೋಡ್ತಾರೆ ಅನ್ನೋ ತುಂಬಾ ಇಂಪಾರ್ಟೆಂಟ್ ಆಗಿ.
ಸೊ ಆಬ್ವಿಯಸ್ಲಿ ಅವ್ರು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ.
ಹೌದು.
1 ಅವರ್ 24 ಗಂಟೆ ನಡೆದಿರೋದನ್ನ ಹಾಕಕ್ಕಾಗಲ್ಲ. ನನ್ಗೆ ಆಚೆ ಬಂದಾಗ ಇವಾಗ ಕೆಲವೊಂದು ಅಂದ್ರೆ ನಾನ್ ತಗೊಳ್ಳೋದು ಒಂದ್ ಸ್ವಲ್ಪ ನೆಗೆಟಿವ್ ಆಗು ನಂಗೆ ಬಂತು, ಬಟ್ ನಾನು ತುಂಬಾ ಪಾಸಿಟಿವ್ನ ತಗೊಂಡೆ.
ಹ್ಮ್.
ನನ್ಗೆ ಯಾವತ್ತು ಸ್ಕ್ರಿಪ್ಟೆಡ್ ಅಂತ ನಂಗೆ ಗೊತ್ತು ಹೇಗೆ ನಡೆಯುತ್ತೆ ಅನ್ನೋದು. ಸೊ ಆಬ್ವಿಯಸ್ಲಿ ನಾವು ಸ್ಕ್ರಿಪ್ಟ್ ಅಂತ ಅದನ್ನ ಹೇಳೋದಕ್ಕಾಗಲ್ಲ.
ಹ್ಮ್.
ಈಗ ನೀವು ಒಂದು ತಿಂಗಳು ಯಾರು ಮನೆ ಒಳಗ್ ಬರಲ್ಲ, ನಿಮ್ ಜೊತೆ ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇರಲ್ಲ, ನೀವು ಒಂದು ಫೋನ್ ಯೂಸ್ ಮಾಡಲ್ಲ, ಒಂದ್ ಕ್ಯಾಮ್ರಾ ಹಿಂದೆ ಯಾರು ಇರ್ತಾರೆ, ಅಲ್ಲೆಲ್ಲ ಕ್ಯಾಮ್ರಾ ಇರುತ್ತೆ ಅಂತ ನಮಗೆ ಗೊತ್ತು, ಬಟ್ ಅದ್ರ ಹಿಂದೆ ಯಾರು ಇರ್ತಾರೆ ಅಂತ ನೋಡೋದಕ್ಕೂ ಆಗಲ್ಲ ಅಂದಾಗ ನೀವು ಹೆಂಗ್ ಸ್ಕ್ರಿಪ್ಟ್ ಅಂತ ಹೇಳ್ತೀರಾ ಅದನ್ನ?
ಹಾ. ಹೌದು.